ಇಷ್ಟಪಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ತಾರೆ ಯಾಕಂದ್ರೆ ಅಂತ ಒಂದು ಜಜ್ಮೆಂಟ್ ಕಂಟೆಂಟ್ ರೆಡಿ ಆಗಿದೆ ಏಳು ಮಲೆ ಬಗ್ಗೆ ಎಲ್ರಿಗೂ ನಮಸ್ಕಾರ ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ತದೆ ನಾನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಖಂಡಿತವಾಗ್ಲು ಮೊದಲೇದಾಗಿ ವೇದಿಕೆಯಲ್ಲಿ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡಿದಂತ ನನ್ನ ಸ್ನೇಹಿತರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನವೀನ ಹೇಳಿದ್ರು ರಾಂಬೋ ಅಂತ ನಾವು ಸಿನಿಮಾ ಫಸ್ಟ್ ಟೈಮು ನಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೆ ಆ್ಯಂಡ್ ಶರಣ್ ಅವರು ಹೀರೋ ಆಗಿ ಮಾಡಿದಂಥ ಸಿನಿಮಾ ಅದು ಸೊ ಅವಾಗ ಒಂದು ಸ್ನೇಹಿತನ ಶಂಕರ್ ಅಂತ ಒಬ್ಬರು ಸ್ನೇಹಿತರು ಅವರು ಪರಿಚಯ ಮಾಡಿಸ್ತಾರೆ ನವೀನ ಒಳ್ಳೆ ಕಲಾವಿದರು ಅವರು ಥಿಯೇಟರ್ ಬ್ಯಾಕ್ ಡ್ರಾಪ್ ಇದ್ದಾರೆ ಮೇಲೆ ಸೊ ಅಷ್ಟೊತ್ತೆ ಅರ್ಧ ಶೂಟಿಂಗ್ ಆಗೋಗಿತ್ತು ಸಿನಿಮಾದು ಮೇಜರ್ ಪಾತ್ರಗಳೆಲ್ಲ ಆಗೋಗಿತ್ತು ಅವ್ರು ಮೈಸೂರು ಶೂಟಿಂಗ್ ಟೈಮಲ್ಲಿ ಸಿಗ್ತಾರೆ ಸರ್ ಯಾರೋ ಒಂದು ಕಲಾವಿದ್ರಲ್ವಾ ಏನೋ ಒಂದು ಅವಕಾಶ ಕೊಡಬೇಕು ಬ್ರದರ್ ಯಾವುದು ಅಂತದಿಲ್ಲ ಇಲ್ಲ ಸರ್ ನಾನು ಏನು ಕೊಟ್ಟರು ಮಾಡ್ತೀನಿ ಈ ಒಂದು ಸಾಧು ಸಾರ್ ಜೊತೆಗೊಂದಿದೆ ಹೌದಾ ಸರಿ ಸರ್ ನಾನು ಮಾಡ್ತೀನಿ ಸರ್ ಅದು ಪಾತ್ರ ಚಿಕ್ಕದ ದೊಡ್ಡದ ಅಂತ ನಮಗೆ ಯೋಚನೆ ಮಾಡಲಿಲ್ಲ ಅವತ್ತು ನನ್ನ ಪಾತ್ರ ಮುಖ್ಯ ನನಗೆ ಅಂತ ಎಂಟ್ರಾದವರು ಇವತ್ತು ಇಡೀ ಕರ್ನಾಟಕ ಮನೆ ಮಾತಾಗಿದೆ ಇವತ್ತು ನಮ್ಮದೇ ಪ್ರೊಡಕ್ಷನ್ ಅಲ್ಲಿ ಇವತ್ತು ಅವ್ರ ಗೆಸ್ಟ್ ಆಗಿ ಬಂದಿರೋದ್ ಅವ್ರಿಗೆ ಎಲ್ಲಿಂದ ಅವರು ಅವ್ರು ಅನ್ನೋದಕ್ಕೆ ಅವರಿಗೆ ಕಲೆ ಮೇಲೆ ಒಂದು ಪ್ರೀತಿ ಅದೇ ಕಾಪಾಡೋದು ನಾನು ಯಾವಾಗಲೂ ಹೇಳ್ತೀನಿ ಆ್ಯಂಡ್ ಟಾಲಿಯ ಟಾಲಿ ಅಷ್ಟೇ ಭಾಳ ಆತ್ಮೀಯರು ಅದೇ ಹೇಳಿದ್ರೆ ಯಾವಾಗಲೂ ಸಿನಿಮಾನೇ ಮಾತಾಡ್ತೀನಿ ಅಂದರೆ ಅವ್ರ ಆಪೋಸಿಟ್ ವ್ಯಕ್ತಿನೂ ಹಂಗೆ ಇರ್ತಾರೆ ನಮಗೆ ಇವತ್ತು ನಾವು ಎಲ್ಲೇ ಸಿಗಿದಾಗ ಒಂದು ಸಿನಿಮಾ ಬಗ್ಗೆ ಅಷ್ಟು ಪ್ಯಾಷನೆಟ್ ಆಗಿ ಮಾತಾಡ್ತಾರೆ ಇವತ್ತು ನಾನು ಪ್ರೊಡಕ್ಷನ್ ಮಾಡಿ ಒಂದು ಯಾವುದೋ ಒಂದು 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 ಮಣ್ಣಿನ ಕಥೆನ ಆಯ್ಕೆ ಮಾಡಿಕೊಂಡು ಒಂದು ಹತ್ರದೊಂದು ಪ್ರತಿಭೆ ಒಂದು ಪುನೀತ್ರದೊಂದು ನಾನು ಮಾಡಿದ್ದೀನಿ ಅಂತಂದ್ರೆ ಅದು ಬಹುಶಃ ನನಗಿಂತ ಮುಂಚೆ ಮಾಡಿದ್ದು ಡಾಲಿ ಟಗ್ರೋಪಲ್ಯ ಅಂತ ಒಂದು ಸಿನಿಮಾ ಆ ನೇಟಿವಿಟಿ ಬ್ಯಾಕ್ ಗ್ರೌಂಡ್ ಒಂದು ಕಥೆನ ಹಿಡ್ಕೊಂಡು ಆ ಥರ ಪ್ರೊಡಕ್ಷನ್ ಮಾಡಿ ಅಂದರೆ ಕಾಂಟೆಂಟ್ನ ನಂಬುವಂಥ ವ್ಯಕ್ತಿಗಳು ಸೊ ಅದೆಲ್ಲ ಒಂದು ಕಡೆ ಇನ್ಸ್ಪಿರೇಷನ್ ಡಾಲಿ ನಮಗೆ ಆ ಥರದ್ದೆಲ್ಲ ಒಂದು ಸಿನಿಮಾ ಧೈರ್ಯ ಅಂದರೆ ಅವಾಗ ಟಗುರ್ ಪಲ್ಯ ಅಷ್ಟು ದೊಡ್ಡ ಹಿಟ್ಟಾಯ್ತು ನಮಗೆ ದೇವ್ರಿಗೆ ಓಕೆ ನಮ್ಮಲ್ಲೂ ಮಣ್ಣಿನ ಕಥೆಗಳನ್ನ ನೋಡ್ತಾರೆ ನಮ್ಮಲ್ಲೂ ಅದನ್ನೆಲ್ಲ ಇಷ್ಟಪಡ್ತಾರೆ ಅನ್ನೋದೊಂದು ಒಂದು ನಮಗೊಂದು ನಂಬಿಕೆ ಬಂತು ಆ ಆಸೆ ಏಳು ಏಳುಮಲೆ ಬರ್ತಾ ಇದೆ ಆ್ಯಂಡ್ ಇನ್ನು ನನಗೆ ಪ್ರೊಡಕ್ಷನ್ ಮಾಡ್ತೀನಿ ಹೌದು ಪ್ರೊಡಕ್ಷನ್ ಅಂತಂದಾಗ ನನ್ನ ಜೊತೆ ಯಾವಲ್ಲೋ ಸಾಥಿ ನೀಡ್ತೀನಿ ಅಂತ ಮಾತಾಡ್ತ ನಾಗೇಂದ್ರ ಸರ್ ಅವರು ಯು ಎಸ್ ಎಲ್ಲಿ ಇರ್ತಾರೆ ಹಾಗಾಗಿ ಅವ್ರು ಅವ್ರು ಜಾಸ್ತಿ ಇಲ್ಲಿ ಬರಲಿಲ್ಲ ಅಂತಂದ್ರೆ ಒಂದು ದುಡ್ಡು ಮಾರಲ್ ಸಪೋರ್ಟ್ ಕೊಡ್ತಾರೆ ಮಾರಲ್ ಸಪೋರ್ಟು ಕೊಡ್ತಾರೆ ಫೈನಾನ್ಷಿಯಲ್ ಸಪೋರ್ಟು ಕೊಡ್ತಾರೆ ಆದರೆ ನಾನೊಬ್ಬ ನಿರ್ದೇಶಕನಾಗಿ ನಾನೇನು ತುಂಬ ದುಡಿಮೆ ಅಂತಲ್ಲ ಏನು ದುಡಿಮೆ ಬಂದಿದೆ ಅದೊಂದು ದುಡಿಮೆ ಇಟ್ಕೊಂಡು ಮಾಡ್ತೀನಿ ಆದರೆ ನನ್ನ ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಕ್ಕೆ ತುಂಬ ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಇವರು ನನ್ನ ದಯಾಣ ಇಲ್ಲಿ ಇವರು ಇದಾರೆ ಸೊ ಹಾಗಾಗಿ ನಾನು ಏನೇ ಏನೇ ಕೆಲಸ ಮಾಡ್ತೀನಿ ಆಲ್ವೇಸ್ ಬೀನ್ ಮೈ ಸ್ಟ್ರೆಂತ್ ನನ್ನ ನನ್ನ ಸ್ಟ್ರೆಂತ್ ಅಂತ ಹೇಳ್ತಾರೆ ಆ್ಯಂಡ್ ಇವತ್ತು ನನ್ನ ಪ್ರೊಡ್ಯೂಸರ್ ಆಗಿರಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಲಿ ನಾನು ಆಕ್ಟರ್ ಆಗಿದ್ದಾಗ ಅನ್ಕೊಂಡಿದ್ದು ಸಕ್ಸಸ್ ಸಿಗಲಿಲ್ಲ ಆಸ್ ಅನ್ ಆ್ಯಕ್ಟರ್ ನನಗೆ ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ ಫಸ್ಟು ನನ್ನ ನಂಬಿದ್ದು ನಾನು ಇವತ್ತು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಅದಕ್ಕೊಂದು ನಂಬಿದ್ದು ಪ್ರತಿಯೊಂದಕ್ಕೂ ನಂಬಿದ್ದು ಶರಣ್ ಅವರು ಸೊ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಹೇಳ್ತಾರೆ ತರುಣೇನೋ ಹಿಂಗೆ ಮಾಡ್ದರುಣ ತರುಣ್ ಹಿಂಗೆ ಓಕೆ ಮಾಡ್ದೆ ತರುಣ್ ಹಿಂಗೆ ಯಾರೋ ಸೆಲೆಕ್ಟ್ ಮಾಡ್ದೆ ಅನ್ನೋದಕ್ಕಿಂತ ಮುಂಚೆ ಇವ್ರು ಎಲ್ಲರೂ ತರುಣನ್ನ ಸೆಲೆಕ್ಟ್ ಮಾಡ್ಬಿಟ್ಟಿದ್ರು ಸೊ ಇವ್ರು ಸೆಲೆಕ್ಟ್ ಮಾಡಿದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಬಂದಿದ್ದೀನಿ ಅವ್ರದ್ದು ನಾನೇನು ಅಚೀವ್ಮೆಂಟ್ ಅಂತ ಅದು ನನ್ನ ಟೆಕ್ನಿಷಿಯನ್ಸು ನನ್ನ ಆ್ಯಕ್ಟ್ರೆಸ್ ಬಗ್ಗೆ ಎಲ್ಲ ನಾನು ಹಿಂದೆ ಮಾತಾಡಿಯೋರ ಬಗ್ಗೆ ಒಂದಂತೂ ಹೇಳ್ತೀನಿ ತುಂಬ ಶ್ರಮಪಟ್ಟು ತುಂಬ ಹಾನೆಸ್ಟಿಯಿಂದ ಕೆಲಸ ನಡೆದಿದೆ ಅದು ನಾನು ಜಗಪದ್ ಪ್ರಭು ಸರ್ ಆಗಿರಲಿ ಕಿಶೋರ್ ಸರ್ ನಾಗಬಣ್ಣ ಸರ್ ಎಲ್ಲ ಸಹ ಕೆಲವರು ತುಂಬ ಅದ್ಭುತವಾಗಿ ಸಿನಿಮಾದಲ್ಲಿ ಅವರವರ ಪಾತ್ರನ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು ನಮ್ಮ ತಂಡ ಆಗಿರ್ಬೋದು ನರಸಿಂಹಣ್ಣ ಆಗಿರ್ಬೋದು ನಮ್ಮ ರಾಮು ಸೂರಜ್ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ತಾರೆ ತುಂಬ ಟಫ್ ಇದ್ದಂಥ ಒಂದು ಸಿನಿಮಾ ಇದು ನೈಟ್ ಶೂಟಿಂಗು ಫಾರೆಸ್ಟು ನಿಮಗೆ ಅಂದ್ಕೊಂಡಷ್ಟು ಈಸಿ ಇಲ್ಲ ಇದೆಲ್ಲ ಶೂಟಿಂಗ್ ಮಾಡೋದು ಅಷ್ಟು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬ ಹೋರಾಟಗಳನ್ನ ಮಾಡಿದ್ದಾರೆ ನಾನು ಬರೇ ಮಾರೋ ಸಪೋರ್ಟ್ ಹಿಂಗೆ ಈ ಸಿನಿಮಾ ಮಾಡಿದ್ದೀನಿ ಅದರ್ವೈಸ್ ಇಟ್ ಇಸ್ ಟೋಟಲಿ ಪುನೀತದ್ದು ಸಿನಿಮಾ ಇದು ಅವನ ಕನಸು ಅವನ ಮಗು ಇದು ಇವತ್ತು ಅವನೇನು ವೇದಿಕೆ ಮೇಲೆ ನಿಂತ್ಕೊಂಡು ಎಮೋಷನಲ್ ಆಗಿ ಮಾತಾಡ್ದ ಇದು ಅವ್ನು ಹಾನೆಸ್ಟಿ ಅಷ್ಟೇ ಇಡೀ ಸಿನಿಮಾ ಆ ಥರನೇ ಅವ್ನವರು ಅವ್ರ ವೈಫ್ ಅವ್ರನ್ನ ಸ್ಟೇಜ್ ಮೇಲೆ ಕಲ್ಸ್ದಾಗ ನನಗೆ ಅನಿಸಿದ್ದು ಬಹುಶಃ ಇದು ಸಿಂಬಾಲಿಕಲ್ಲಿ ಏನು ಹೇಳುತ್ತೆ ಅಂತಂದರೆ ನೀವು ನಿಮ್ ಪ್ರೀತಿ ಪಾತ್ರ ಕರ್ಕೊಂಡು ಈ ಸಿನಿಮಾಗ್ ಬನ್ನಿ ಇದು ಖಂಡಿತವಾಗ್ಲೂ ನೀವು ಆಚೆ ಹೋಗ್ಬೇಕಾದ್ರೆ ಹೆಮ್ಮೆಯಿಂದ ಹೋಗ್ತೀರಾ ನೀವು ಏಳು ಮನೆ ಅನ್ನೋ ಸಿನಿಮಾ ಅದೇ ಹೇಳುತ್ತೆ ಲವ್ ಇಸ್ ಅಲ್ಟಿಮೇಟ್ ಲವ್ ಪ್ರೀತಿನ ಪರಮಶ್ರೇಷ್ಠ ಅಂತ ನಾವೇನು ಹೇಳ್ತೀವಿ ಅದನ್ನ ಹೇಳುವಂತ ಒಂದು ಸಿನಿಮಾ ಬಟ್ ಕನ್ನಡ ಇಂಡಸ್ಟ್ರಿ ಹಲವಾರು ಅದ್ಭುತವಾದ ಲವ್ ಸ್ಟೋರಿಗಳು ಬಂದಿದೆ ಥ್ರಿಲ್ಲರ್ ಫಿಲಮ್ಸ್ ಒಂದಷ್ಟು ಬಂದಿದೆ ಆದ್ರೆ ಇದು ಬಹುಶಃ ಕನ್ನಡದಲ್ಲಿ ಫಸ್ಟ್ ಟೈಮು ಒಂದು ಲವ್ ಸ್ಟೋರಿನ ಥ್ರಿಲ್ಲರ್ ಮುಖಾಂತರ ಹೇಳ್ತಾ ಇದೀವಿ ಹೆಚ್ ಆಫ್ ನೀವು ಅಲ್ಲೊಂದು ಪ್ರೀತಿ ನಿಮ್ಗೆ ಎಫೆಕ್ಟ್ ಆಗ್ತಿದ್ರು ಕೂಡ ಸೀಟಿನ್ ತುದಿ ಕುತ್ಕೊಂಡು ಆ ಸಿನಿಮಾನ ನೋಡ್ತಾ ಇರ್ತೀವಿ ಎರಡು ಗಂಟೆ ಹತ್ತು ನಿಮಿಷ ಒಂದು ಸಿನಿಮಾ ಇದು ಒಂದು ಫಾಸ್ಟ್ ಇರುತ್ತೆ ಖಂಡಿತವಾಗ್ಲೂ ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ ಥಿಯೇಟ್ರ ಆಚೆ ಬಂದಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ತುಂಬ ಒಂದೊಳ್ಳೆ ಸಿನಿಮಾ ನೋಡಿದ್ರೆ ಆಸೆ ಬಂದ್ವಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುತ್ತೆ ಅಂತ ನಾನು ತುಂಬ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ನಾನು ಆ್ಯಂಡ್ ಈ ಸೆಪ್ಟೆಂಬರ್ ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನನಗೆ ಸ್ಪೋರ್ಟ್ಸ್ ಭಾಳ ಇಷ್ಟ ಕ್ರಿಕೆಟ್ ಅಂದರೆ ಭಾಳ ಇಷ್ಟ ಅನ್ನಗಿಲ್ಲ ಗೊತ್ತು ಸೊ ಆ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಓಪನರ್ಸ್ ಬಂದು ಆಟ ಆಡಿದ್ದಾರೆ ಅದು ಅವತಾರ ಪುರುಷ ಆಗಿರ್ಬೋದು ಮಹದೇವ ಆಗಿರ್ಬೋದು ಯುದ್ಧಕಾಂಡ ಆಗಿರ್ಬೋದು ಅವರೆಲ್ಲ ಓಪನರ್ಸ್ ಥರ ಬಂದು ಒಂದು ಓಪನಿಂಗ್ ಸ್ಟಾರ್ಟ್ ಕೊಟ್ಟೋದ್ರು ಮಿಡ್ಲ್ ಆರ್ಡರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾಕೆ ಅಂತಂದರೆ ಮತ್ತೆ ಎಂಡ್ ಆಫ್ ದಿ ಇಯರ್ಗೆ ಪವರ್ ಹಿಟರ್ಸ್ ಅಂತ ಹೇಳ್ತೀವಿ ಒಂದು ಇಡೀ ಗೇಮ್ನ ಚೇಂಜ್ ಮಾಡ್ತಾರೆ ಲಾಸ್ಟ್ ಇಪ್ಪತ್ತು ಓವರ್ ಇರಬೇಕಾದ್ರೆ ಬಂದು ಮ್ಯಾಜಿಕ್ ಮಾಡಿಬಿಡ್ತಾರೆ ಪವರ್ ಹಿಟರ್ಸ್ ಅಂತ ಬರೀ ಸಿಕ್ಸು ಫೋರೇ ಹೊಡಿತಾರೆ ಆ ತರ ನೆಕ್ಸ್ಟ್ ಇದೆ ನಮ್ಗೆ ಕೆ ಡಿ ಇದೆ ಪ್ರೇಮ್ ಸರ್ ಅವ್ರದ್ದು ಕೆ ಡಿ ಇದೆ ಫಾರ್ಟಿ ಫೈವ್ ಅಂತ ಶಿವಣ್ಣ ಉಪ್ಪಿ ಸರ್ ರಾಜೀರ್ ಶೆಟ್ಟಿ ಅವ್ರ ಫಾರ್ಟಿ ಫೈವ್ ಇದೆ ಜನೇಶ್ ಅವ್ರದ್ದು ಲ್ಯಾಂಡ್ ಲಾರ್ಡ್ ಇದೆ ಸೊ ಪವರ್ ಹಿಟರ್ಸ್ ಇದಾರೆ ನಮಗೆ ಇನ್ನು ಲಾಸ್ಟ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ಗೆ ಕಾಂತಾರ ಟೂ ಇದೆ ಸೊ ಪವರ್ ಹೀಟರ್ಸ್ಗಳು ಅಲ್ಲಿದ್ದಾರೆ ಮಿಡ್ಲ್ ಆರ್ಡ್ರು ಚೆನ್ನಾಗಿ ಒಂದು ಒಂದು ಇಪ್ಪತ್ತೈದು ಓವರ್ ಚೆನ್ನಾಗಿ ಸ್ಕೋರ್ ಮಾಡಬೇಕು ಸೂಪ್ರಮ್ಸ್ ಶುರು ಮಾಡಿದೆ ಏಳು ಮನೆ ಖಂಡಿತವಾಗ್ಲೂ ಜವಾಬ್ದಾರಿಯುತವಾಗಿ ಆಟ ಆಡಿ ನಾವು ಅಲ್ಲಿ ತಗೊಂಡೋಗಿ ಪವರ್ ಗೆ ಕೊಡ್ತೀವಿ ಖಂಡಿತವಾಗ್ಲೂ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಬೇರೆ ಭಾಷೆ ಅವರಿಗೆ ಕನ್ನಡ ಸಿನಿಮಾ ಮತ್ತೆ ಕಣ್ಣಿಗೆ ಕಾಣಿಸೋ ತರ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಯಾವುದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಇವಾಗಲೂ ಹೇಳ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಇದ್ದಂಗೆ ಅದನ್ನ ಸರಿಯಾದ ಎಕ್ವಿಪ್ಮೆಂಟ್ಸು ಸರಿಯಾಗಿ ಸಲಕರಣೆಗಳಿದ್ದು ನೀವು ಮಾಡಿದ್ರೆ ಒಳ್ಳೆ ತಂಡ ಇಟ್ಕೊಂಡು ಅದನ್ನು ಮಾಡಿದ್ರೆ ನಿಮಗೆ ಚಿನ್ನ ಸಿಗುತ್ತೆ ನೀವು ಒಂದೇ ಒಂದು ಯಾವುದೋ ಒಂದು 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 ಎಕ್ವಿಪ್ಮೆಂಟ್ ಇಟ್ಕೊಂಡು ಅಲ್ಲೇ ಚಿನ್ನ ಸಿಗ್ತಾ ಇಲ್ಲ ಚಿನ್ನ ಸಿಗ್ತಾ ಇಲ್ಲ ಅಂತ ನನ್ನ ಕನ್ನಡ ಚಿತ್ರರಂಗ ಬ್ಲೇಮ್ ಮಾಡಬೇಡಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕಾಂಟೆಂಟ್ ಕೊಟ್ಟರೆ ಅವರು ಜನ ಕೈ ಹಿಡಿದಿದ್ದಾರೆ ಇನ್ ಮುಂದೆನು ಕೈ ಹಿಡಿತಾರೆ ಸೊ ಆ ಸಾಲಲ್ಲಿ ಏಳು ಮನೆ ಸೇರುತ್ತೆ ಈ ಸಿನಿಮಾ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಬಹಳ ಎಕ್ಸೈಟೆಡ್ ಆಗಿ ನಾನು ಇದೀನಿ ಒಬ್ಬ ಪ್ರೊಡ್ಯೂಸರ್ ಆಗಿದ್ದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇದೊಂದು ಎಕ್ಸ್ಪೀರಿಯನ್ಸ್ ನೀವು ಮಿಸ್ ಆಗಬಾರ್ದು ಅಂತ సో సెప్టెంబర్ ఐదనే తారీఖు కర్ణాటక ఏడు మళ్ళీ బర్తాయి ఆ మాధ నాశతి సినిమా థ్యాంక్ యూ సో మచ్ సోనా దయవిట వేదిక మేలు బు ఏ మా కరీతా ఇవత్ నూ సుమ్ నమ్మ కార్యక్రమ ಬಂದಿದ್ದೀನಿ ಕೂಡ ಪುನೀತ್ ಹೇಳಿದ್ನೋ ಇವತ್ತು ಮನೆಯಲ್ಲಿ ತಾಯಿದ್ರು ಎಲ್ಲ ಮಕ್ಕಳಿಗೂ ಸಪೋರ್ಟ್ ಮಾಡ್ತಾರೆ ಯಾಕಂತಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಿನ ನೋಡಿರ್ತಾರೆ ಸರಿ ಏನು ನಮ್ಮ ತಪ್ಪೇನು ಇದನ್ನೆಲ್ಲ ನೋಡ್ಕೊಂಡ್ ಬಂದಿರ್ತಾರೆ ಸೊ ನಂಬಿಕೆ ಇಟ್ಟಿರ್ತಾರೆ ಖಂಡಿತವಾಗು ಅದು ಇರುತ್ತೆ ಆದರೆ ಯಾವಾಗ ಇಂಡಿಯಾಗ್ ಬರ್ತಾರೆ ಹೊಸ ಜೀವನ ಎಲ್ಲ ತೊರೆದು ನಮ್ಮ ಮನೆಗೆ ಬಂದಿರ್ತಾರೆ ಹೊಸ ಪರಿಸರಕ್ಕೆ ಅರ್ಥ ಮಾಡ್ಕೋಬೇಕು ಹೊಸ ವ್ಯಕ್ತಿನ ಅರ್ಥ ಮಾಡ್ಕೋಬೇಕು ನಮ್ಮ ಕೆಲಸಗಳು ತುಂಬಾ ರೆಗ್ಯುಲರ್ ನೈನ್ ಟು ಫೈವ್ ಜಾಬ್ ಥರ ಇರೋಲ್ಲ ನಮ್ಮ ಕೆಲಸಗಳು ಅದನ್ನು ಅರ್ಥ ಮಾಡ್ಕೋಬೇಕು ಸೊ ಮೆಂಟಲಿ ತುಂಬ ದೊಡ್ಡ ಸಪೋರ್ಟು ನಮ್ಮ ಶ್ರೀಮತಿವತ್ತು ಆಗುತ್ತೆ ಸೊ ಹಾಗಾಗಿ ಅವರು ನನಗೆ ಅಷ್ಟೇ ಅದ್ಭುತವಾದ ಸಪೋರ್ಟ್ನ ಕೊಡ್ತೀರಿ ಸಿನಿಮಾ ಮುಖಾಂತರ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಒಂದ್ಸಗೆ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಕಡೆಯಿಂದ ಮೀಡಿಯಾದವ್ರಿಗೆ ಆ್ಯಂಡ್ ಎವ್ರಿ ಗೆಸ್ಟ್ ಎಲ್ಲ ಗೆಸ್ಟ್ಗಳು ಬಂದಿದ್ದಕ್ಕೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಇಂದ ಹಿಡಿದು ಎವ್ರಿ ಒನ್ ಥ್ಯಾಂಕ್ ಯು ಸೋ ಮಚ್